ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಮಸ್ಯೆ ಇಲ್ಲದೆ ಇರೋ ಮನುಷ್ಯ ಅಂತ ಯಾರೂ ಇರಲ್ಲ. ಪ್ರತಿಯೊಬ್ಬ ಮನುಷ್ಯಂಗೂ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಆದರೆ ನೋಡೋ ರೀತಿ ಬೇರೆ ಬೇರೆ ಆಗಿರುತ್ತೆ. ಆದರೆ ಅದನ್ನು ನಾವು ಹೇಗೆ ನೋಡಬೇಕು, ಸಮಸ್ಯೆ ಅನ್ನೋದನ್ನು ಹೇಗೆ ಪರಿಹಾರ ಮಾಡಿಕೊಳ್ಬೇಕು ಅನ್ನೋದೇ ಇಂಪಾರ್ಟೆಂಟ್ ಜೀವನದಲ್ಲಿ. ಯಾಕೆ ಅಂತಂದರೆ ತುಂಬ ಜನ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ತುಂಬ ಸುಲಭ ರೀತಿಯಿಂದ ಪರಿಹಾರ ಮಾಡ್ಕೊಳ್ತಿರ್ತಾರೆ. ಯಾಕೆ ಅಂತಂದರೆ ಬುದ್ಧಿ ಯೋಚನೆ ಮಾಡ್ತಾರೆ, ಈ ಒಂದು ಸಮಸ್ಯೆ ಬಂದಿದೆ ನಮಗೆ, ಅದನ್ನು ಹೇಗೆ ಪರಿಹಾರ ಮಾಡ್ಕೊಳ್ಬಹುದು ಅಂತ ಯೋಚನೆ ಮಾಡ್ತಾರೆ. ನಾವು ಯೋಚನೆ ಮಾಡಿದ್ರೆ ಮಾತ್ರ ನಮ್ಮ ಸಮಸ್ಯೆಗಳು ಎಷ್ಟೇ ದೊಡ್ಡದಿದ್ದರೂ ನಾವು ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂಥೇಳಿ ನಾವು ಪ್ಯಾನಿಕ್ ಆಗಿಬಿಟ್ರೆ ತುಂಬ ಸಣ್ಣ ಸಮಸ್ಯೆ ಇದ್ದರೂ ಕೂಡ ಅದು ನಮ್ಮಿಂದ ಪರಿಹಾರ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ ಆ ಸಮಸ್ಯೆನ. ಹಾಗಾಗಿ ನಾವು ಯಾವುದೇ ಒಂದು ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡ್ಕೊಳ್ಬಹುದು, ನಾವು ಹೇಗೆ ಯೋಚನೆ ಮಾಡಬೇಕು ಅನ್ನೋದನ್ನೇ ನಾನು ನಿಮಗೆ ಇವತ್ತು ಒಂದು ಕತೆ ಮೂಲಕ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಕತೆ ಪ್ರಾರಂಭ ಮಾಡ್ತೀನಿ ನಿಮಗೆ ಹೇಳೋಕ್ಕೆ. ಇದು ರಾಜರ ಕಾಲದ ಕತೆ. ಇದು ಒಂದೂರಲ್ಲಿ ಒಬ್ಬ ರಾಜ, ಅವನ ರಾಜ್ಯವನ್ನು ಅವನು ತುಂಬ ಚೆನ್ನಾಗಿ ಪರಿಪಾಲನೆ ಮಾಡ್ತಿರ್ತಾರೆ. ಎಷ್ಟು ಚೆನ್ನಾಗಿ ಅಂತಂದರೆ ಆ ರಾಜ ಅವನು ಅಂದರೆ ಮಾರುವೇಷದಲ್ಲಿ ಹೋಗ್ತಿರ್ತಾನೆ ಸಂಚಾರಕ್ಕೆ. ಹೋಗಿ ನೋಡ್ಕೊಂಡು ಬರ್ತಿರ್ತಾನೆ. ಯಾವುದೇ ಒಂದು ಸಮಸ್ಯೆ ಇದ್ದರೂ ಖುದ್ದಾಗಿ ಹೋಗಿ ನೋಡಿ ಪರಿಹಾರ ಮಾಡೋ ಅಂಥ ಒಂದು ಅಭ್ಯಾಸ ಇರುತ್ತೆ ಆ ರಾಜಂಗೆ. ಹೀಗಿದ್ದಾಗ ಒಂದು ಸತಿ ಏನಾಗಿರುತ್ತೆ ಅಂತಂದರೆ, ಹೋಗ್ತಾ ಇದ್ದಾಗ ಒಂದು ಯಾವುದೋ ಒಂದು ಗುಡಿಸ್ಲದು, ಆ ಗುಡಿಸ್ಲಲ್ಲಿ ಒಂದು ವಾದ್ಯದ ಶಬ್ದ ಬರುತ್ತೆ. ವಾದ್ಯದ ಶಬ್ದ ಬಂದಾಗ ಏನಪ್ಪ ಅಂಥೇಳಿ ಹೋಗಿ ನೋಡ್ತಾನಂತೆ ರಾಜ. ಹೋಗಿ ನೋಡಿದಾಗ ಒಬ್ಬ ವ್ಯಕ್ತಿ ನುಡಿಸ್ತಾ ಹಾಡು ಹೇಳ್ತಾ ಆನಂದವಾಗಿ ಕೂತಿರ್ತಾನಂತೆ ಆ ವ್ಯಕ್ತಿ. ಆ ವ್ಯಕ್ತಿ ಹೆಸರು ಸಂತೋಷ ಅಂತ. ಆದರೆ ಆ ವ್ಯಕ್ತಿಗೆ ಹೆಸರಿಗೆ ತಕ್ಕ ಹಾಗೆ ಅವನು ಜೀವನದಲ್ಲಿ ತುಂಬ ಸಂತೋಷವಾಗಿರ್ತಾನಂತೆ. ಸರಿ, ಅದು ನೋಡಿ ಒಂಥರ ಆಶ್ಚರ್ಯ ಆಗುತ್ತಂತೆ ಆ ರಾಜಂಗೆ. ಹೋಗಿ ಕೂತ್ಕೊಳ್ತಾನಂತೆ. ಕೂತ್ಕೊಂಡು ಅವನು ಮಾರುವೇಷದಲ್ಲಿ ಹೋಗಿರೋದ್ರಿಂದ ಆ ವ್ಯಕ್ತಿಗೆ ಇವನು ರಾಜ ಅನ್ನೋದು ಗೊತ್ತಿರಲ್ಲ. ಬನ್ನಿ ಅಂಥೇಳಿ ಒಂದು ಸ್ಟೂಲ್ ಏನೋ ಇರುತ್ತೆ ಮನೆಯಲ್ಲಿ, ಹಾಕ್ತಾನೆ, ಕೂತ್ಕೊಳ್ಳಿ ಅಂತ ಹೇಳ್ತಾನೆ ಆ ವ್ಯಕ್ತಿ, ಸಂತೋಷ ಅನ್ನೋ ವ್ಯಕ್ತಿ. ಕೂಡಿಸ್ಬಿಟ್ಟು, ನೀ ಚೆನ್ನಾಗಿದ್ದೀಯಪ್ಪ ಏನು? ಹಾಂ, ಚೆನ್ನಾಗಿದ್ದೀನಿ. ನಿಂಗೇನು ದುಃಖ ಇಲ್ವಾ? ನನಗೆ ಯಾಕೆ ದುಃಖ? ಏನೂ ದುಃಖ ಇಲ್ಲ.
ಮತ್ತು ದುಡ್ಡು ಏನು, ನಾನು ಪಾತ್ರೆಗೆ ಕಲಾಯಿ ಹಾಕೋ ಅಂಥ ಕೆಲಸ ಮಾಡೋದು ಮಾಡ್ತೀನಿ, ಏನೋ ಎಂಟಾಣಿನೋ ಒಂದು ರೂಪಾಯೋ ಬರುತ್ತೆ, ಅದರಲ್ಲಿ ಒಂದು ದಿನಕ್ಕೆ ನನ್ನ ಜೀವನ ನಡೆದು ಹೋಗುತ್ತೆ. ಒಂದು ರೂಪಾಯಿ ಎಂಟಾಣಿ ನಡೆದು ಹೋಗುತ್ತಲ್ಲ ನನ್ನ ಜೀವನ, ಸಾಕು. ಎರಡು ಹೊತ್ತು ಊಟ ಅಥವಾ ಗಂಜಿ ಕುಡಿದ್ರೆ ಆಗೋಗುತ್ತಲ್ಲ ನನ್ನ ಜೀವನ, ಸಾಕು, ಇನ್ನೇನು ಬೇಕು ನನ್ನ ಜೀವನಕ್ಕೆ ಅಂಥೇಳಿ ಹೇಳ್ತಾನಂತೆ. ಅವನಿಗೆ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಯಾರೂ ಇರಲ್ಲ, ಮದುವೆ ಆಗಿರಲ್ಲ, ಅಪ್ಪ ಅಮ್ಮ ಇರಲ್ಲ. ಮದುವೆ ಆಗಿಲ್ಲ ಅಂದರೆ ಇನ್ನು ಮಕ್ಕಳು ಇರಲ್ಲಲ್ಲ, ಒಬ್ಬೊಂಟಿಯಾಗಿರ್ತಾನೆ ಆ ಮನೆಯಲ್ಲಿ ಅವನು. ನನಗೆ ಯಾವ ದುಃಖ ಇಲ್ಲ ಅಂತಿರ್ತಾನೆ. ಎಷ್ಟೋ ಜನ ಯಾರೂ ಇಲ್ಲ ಅಂತ ಅಳ್ತಾರೆ, ಇಲ್ಲ ಎಂಟು ಎಂಟಾಣಿ ಬಂದರೆ ಒಂದು ರೂಪಾಯಿ ಬರೋ ನಾನು ಸಂಪಾದನೆ ಮಾಡಬಹುದಲ್ವ ಅಂತ ದುಃಖ ಪಡ್ತಾರೆ. ಒಂದು ರೂಪಾಯಿ ಸಿಕ್ಕರೆ ಹತ್ತು ರೂಪಾಯಿ ಅಂದರೆ ಹತ್ತು ರೂಪಾಯಿ ಸಂಪಾದನೆ ಮಾಡುವಂಥ ಕೆಲಸ ಇಲ್ವೇ ನನಗೆ ಅಂತ ದುಃಖ ಪಡೋರು ಎಷ್ಟೋ ಜನ ಇರ್ತಾರೆ. ಆದರೆ ಇವನು ಹಾಗಲ್ಲ, ಎಷ್ಟಿದೆ ನನಗೆ ಅಷ್ಟರಲ್ಲೇ ನಾನು ಸಂತೋಷವಾಗಿದ್ದೀನಿ ಅಂತ ಹೇಳಿ ತಿಳ್ಕೊಳ್ಳೋ ಅಂಥ ವ್ಯಕ್ತಿ ಇವರು. ನಿಜವಾಗ್ಲೂ ಆ ಥರ ವ್ಯಕ್ತಿಗಳು ನಮಗೆ ಯಾರೂ ಕಾಣಲ್ಲ, ಸಿಗಲ್ಲ. ಅದರಲ್ಲೂ ಈ ಕಲಿಗಾಲದಲ್ಲಂತೂ ಆ ಥರ ಇರೋದೇ ಇಲ್ಲ. ಬಟ್ ಆ ಥರ ಒಂದು ಜೀವನ ಮಾಡೋ ವ್ಯಕ್ತಿ ಅಂತಂದರೆ ನಿಜವಾಗ್ಲೂ ಅವರಂಥ ಸುಖಿಗಳಿನ್ಯಾರೂ ಇರಲ್ಲ. ಓಕೆ, ಬನ್ನಿ ಮುಂದೆ ಹೇಳ್ತೀನಿ ಕತೆ ಏನು ಅನ್ನೋದನ್ನು. ನಾನೊಬ್ಬ ರಾಜ, ನನಗೇನು ಸಂಪತ್ತು ಕಮ್ಮಿ, ಮೃಷ್ಟಾನ್ನ ಭೋಜನ ಇದೆ, ಮಲ್ಕೊಳ್ಳೋಕ್ಕೆ ಸುಖದ ಸುಪ್ಪತ್ತಿಗೆನೇ ಇದೆ, ಮೆತ್ತಗಿರೋ ಹಾಸಿಗೆ ಎಲ್ಲ ಇದೆ, ಬೇ ತಿನ್ನೋಕ್ಕೆ ಮೃಷ್ಟಾನ್ನ ಭೋಜನನೇ ಇದೆ. ಇಷ್ಟಾದರೂ ನಾನು ಖುಷಿಯಾಗಿಲ್ಲ. ನೋಡಿದ್ರೆ ಈ ವ್ಯಕ್ತಿಗೇನೂ ಇಲ್ಲ, ಆದರೂ ಇವನು ಖುಷಿಯಾಗಿದ್ದಾನೆ. ದಿನಕ್ಕೆ ಎಂಟಾಣಿ ಒಂದು ರೂಪಾಯಿ ದುಡಿತಾನಷ್ಟೇ, ನಂಗೆ ಅದೇ ಸಾಕು ಅಂತ ಈ ವ್ಯಕ್ತಿ. ಏನಪ್ಪ ಇದು ಅಂಥೇಳಿ ಮನಸ್ಸಲ್ಲಿ ಯೋಚನೆ ಮಾಡಿ ಅಂದ್ಕೊಳ್ತಾನಂತೆ, ಇಲ್ಲ ಇವನ್ಗೆ ಏನಾದರೂ ಮಾಡಿ ಇವನ ನೆಮ್ಮದಿನ ಕೆಡಿಸ್ಬೇಕು ನಾನು, ಇವನು ಸಂತೋಷವಾಗಿರಬಾರ್ದು, ಏನಾದರೂ ಮಾಡಬೇಕು ಅಂಥೇಳಿ ರಾಜ್ಯಕ್ಕೆ ಹೋಗಿ ಒಂದು ಡಂಗುರ ಹೊರಡಿಸ್ತಾನಂತ ರಾಜ. ಅದೇನು ಅಂತಂದರೆ, ಯಾರೇ ಆಗಲಿ ಪಾತ್ರೆಗೆ ಕಲ ಹಾಕಿಸ್ಬೇಕು ಅಂತಂದರೆ ನನ್ನ ರಾಜ್ಯಕ್ಕೆ ಬಂದು ಹಾಕಿಸ್ಬೇಕು ಅಂಥೇಳಿ ಒಬ್ಬ ವ್ಯಕ್ತಿನ ಗುರ್ತು ಗುರ್ತು ಮಾಡಿಬಿಟ್ಟು ಅಲ್ಲಿ ಕೂಡಿಸ್ಬಿಟ್ಟು ಈ ವ್ಯಕ್ತಿ ಕೈಲೇ ನೀವು ಕಲೆ ಹಾಕಿಸ್ಕೋಬೇಕು ಪಾತ್ರೆಗೆ. ಬೀದಿಲಿ ತಿರುಗ್ತಾರಲ್ಲ ಕಲೆ ಹಾಕ್ತೀನಿ ಅಂಥೇಳಿ, ಅವ್ರ ಕೈಲಿ ಹಾಕಿಸ್ಕೋಬಾರ್ದು ಅಂಥೇಳಿ ರಾಜಾಜ್ಞೆ ಹೊಡಸ್ ಹೊರಡಿಸ್ತಾನಂತ ರಾಜ. ಹೊರಡಿಸ್ದಾಗ ಇನ್ನೇನು ಮಾಡ್ತಾರೆ, ರಾಜ ಏನು ಡಂಗುರ ಹೊಡೆಸ್ತಾರೆ ಹಾಗೆ ನಡ್ಕೋಬೇಕು ಪ್ರಜೆಗಳೆಲ್ಲ. ಹಾಗಾಗಿ ಯಾರೂ ಬರಲ್ಲ. ಈ ಪಾಪ ಇವನಿಗೇನು ಇನ್ನೂ ಗೊತ್ತಿರಲ್ಲ, ಯಾವುದೋ ಊರಿಂದ ಹೊರಗಡೆ ಇರ್ತಾನೆ ಈ ವ್ಯಕ್ತಿ. ಸರಿ ಹೋಗ್ತಾನಂತೆ, ಎಲ್ಲ ಕಡೆ ಹೋದರೂ ಯಾರೂ ಕಲೆ ಹಾಕಿಸ್ಕೊಳಕ್ಕೆ ಸಿಗಲ್ವಂತೆ, ಯಾರೂ ಬರಲ್ವಂತೆ ಇವನ ಹತ್ರ.
ಯಾರೂ ಬರಲಿಲ್ಲ ಅಂಥೇಳಿ ವಾಪಸ್ ಮನೆಗೆ ಬರೋಕ್ಕೆ ಹೋದಾಗ ಬರಕ್ಕೆ ಬರ್ತಿದ್ದಾನೆ ಅವನು. ವಾಪಸ್ ಮನೆಗೆ ಹೋಗೋಣ, ಯಾರೂ ಇಲ್ವಲ್ಲ ಅಂಥೇಳಿ ಅಂದ್ಕೊಂಡು ಬರ್ತಾ ಇರ್ತಾನೆ. ಆವಾಗ ಯಾರೋ ಒಬ್ಬ ವ್ಯಕ್ತಿ, ಮಳೆಗಾಲ ಬೇರೆ, ನೀರು ಸೋರುತ್ತಲ್ಲ ಇನ್ನೇನು ಅಂಥೇಳಿ ಅದಕ್ಕೆ ಹೆಂಚೋ ಏನೋ ಸರಿಯಾಗಿ ಜೋಡಿಸ್ಬೇಕು ಅಂತ ಜೋಡಿಸ್ತಿರ್ತಾನೆ ಆ ವ್ಯಕ್ತಿ, ಇನ್ನೊಬ್ಬ ಯಾರೋ ಒಬ್ಬ ವ್ಯಕ್ತಿ. ಜೋಡಿಸ್ತಿದ್ದಾಗ ಇವನು ನೋಡಿಬಿಟ್ಟು ಕೇಳ್ತಾನಂತೆ ಈ ಸಂತೋಷ ಅನ್ನೋ ವ್ಯಕ್ತಿ ಹೋಗ್ಬಿಟ್ಟು, ಏನು ಮಾಡ್ತಿದ್ದೀರಾ, ಯಾರೂ ಇಲ್ವಾ, ಕೆಲಸದವ್ರು ಸಿಗಲಿಲ್ವಾ ನಿಮಗೆ, ನೀವು ಮಾಡ್ತಿದ್ದೀರಲ್ಲ ಈ ಕೆಲಸ ಅಂದರೆ, ಅಯ್ಯೋ ಯಾರೂ ಸಿಗಲಿಲ್ಲ ಅಂತಲೇ ನಾನು ಮಾಡ್ತಿದ್ದೀನಪ್ಪ, ನೀನು ಮಾಡ್ತೀಯಾ, ನಿಂಗೆ ಒಂದು ಎಂಟಾಣಿ ಕೊಡ್ತೀನಿ, ಎಂಟಾಣಿನೋ ಒಂದು ರೂಪಾಯೋ ಕೊಡ್ತೀನಿ ನಿನಗೆ ಅಂತ ಹೇಳಿಬಿಟ್ಟು ಸರಿ ಆಯಿತು ಅಂಥೇಳಿ ಎಲ್ಲ ಕೆಲಸ ಮಾಡಿ ಮುಗಿಸ್ತಾನಂತೆ. ಮುಗಿಸಿದಾಗ ಒಂದು ರೂಪಾಯಿನೋ ಕೊಟ್ಟು ಕಳಿಸ್ತಾನಂತೆ. ಕಳಿಸ್ದಾಗ ಮತ್ತು ಆ ದುಡ್ಡಿಗೆ ಎಷ್ಟು ಬರುತ್ತೆ, ಅಕ್ಕಿ ಮತ್ತು ಏನೋ ಒಂದು ಸೊಪ್ಪು, ಇನ್ನೇನೇನು ಬೇಳೆನೋ ಏನೋ ಏನು ಸಿಗತ್ತೆ ಅಷ್ಟು ದುಡ್ಡಿಗೂ ಒಂದು ಧಾನ್ಯ ಒಂದಿಷ್ಟು ಸೊಪ್ಪು ಏನೋ ತೊಗೊಂಡು ಮನೆಗೆ ಬರ್ತಾನೆ. ಬಂದು ಮಾಡ್ಕೊಳ್ತಾನೆ. ಇನ್ನೊಂದು ಮೂರು ದಿನ ಬಿಟ್ಟು ಮತ್ತೆ ಇದೇ ವ್ಯಕ್ತಿ ಮನೆಗೆ ರಾಜ ಬರ್ತಾನಂತೆ ಮಾರುವೇಷದಲ್ಲಿ. ಬಂದು ಕೇಳಬೇಕು, ಈಗ ದುಃಖದಲ್ಲಿರ್ತಾನೆ ಅಂಥೇಳಿ ಅಂದ್ಕೊಂಡ್ರೆ ಮತ್ತೆ ವಾದ್ಯ ಅದು ನುಡಿಸ್ಬಿಟ್ಟು ನುಡಿಸ್ತಾ ಹಾಡು ಹೇಳ್ತಾ ಕೂತಿದ್ದಾನೆ, ವಾದ್ಯ ನುಡಿಸ್ತಾ. ಇದೇನಪ್ಪ ಇದು, ಮತ್ತೆ ವಾದ್ಯ ನುಡಿಸ್ತಿದ್ದಾನಲ್ಲಪ್ಪ ಇವನು, ಸಂತೋಷವಾಗೇ ಇದ್ದಾನಲ್ಲ ಅಂಥೇಳಿ ಕೇಳ್ತಾನಂತೆ ಮತ್ತೆ ಆ ರಾಜ, ಏನಿವತ್ತು ಹೇಗಾಯಿತು ಕೆಲಸ ಎಲ್ಲ ಅಂತ ಕೇಳಿದಾಗ, ಇಲ್ಲ ಕಲಾಯ ಹಾಕಿಸ್ಕೊಳ್ಳೋಕ್ಕೆ ಯಾವ ವ್ಯಕ್ತಿನೂ ಸಿಗಲಿಲ್ಲ, ಯಾರೂ ಬರಲಿಲ್ಲ ನನ್ನ ಹತ್ರ ಕಲಾಯ ಹಾಕಿಸ್ಕೊಳ್ಳೋಕ್ಕೆ. ಹೀಗೆ ಹೋಗ್ತಿದ್ದಾಗ ಹೆಂಚೇನೋ ಜೋಡಿಸ್ತಿದ್ರು, ಸರಿಗೆ ತೂತಿದೆ, ಮಳೆ ನೀರು ಸೋರುತ್ತೆ ಅಂಥೇಳಿ ಅಂದರು. ಅದನ್ನು ಜೋಡಿಸ್ಕೊಟ್ಬಿಟ್ಟು ಬಂದೆ, ಒಂದು ರೂಪಾಯಿ ಕೊಟ್ಟರು, ಅಕ್ಕಿ ಬೇಳೆ ಮತ್ತು ಒಂದು ಸೊಪ್ಪು ಎಲ್ಲ ತೊಗೊಂಡು ಬಂದು ಅಡುಗೆ ಮಾಡಿಕೊಂಡೆ ಅಂಥೇಳಿ ಆ ವ್ಯಕ್ತಿ ಹೇಳ್ತಾನಂತೆ. ಓಹೋ, ಈ ಥರ ಮಾಡ್ಕೊಂಡ, ಮಾಡ್ತೀನಿರು, ಹೀಗೆ ಬಿಟ್ಟರೆ ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಮಾಡ್ಕೊಂಡು ಅವ್ನು ದುಡಿತಾನವನು, ಇನ್ನೇನಾದರೂ ಮಾಡಬೇಕಿರು ಅಂಥೇಳಿ ಆಗ ಇನ್ನೊಂದು ಕೆಲಸ ಕೊಡಬೇಕು ಇವ್ನಿಗೆ, ಬೇರೆ ಥರ ಒಂದು ಕೆಲಸ ಕೊಡಬೇಕು, ಕಷ್ಟಪಡಿಸ್ಬೇಕು ಇವ್ನಿಗೆ, ಹೇಗಾದರೂ ಕಷ್ಟ ಕೊಡಬೇಕು ಅಂಥೇಳಿ ಡಿಸೈಡ್ ಮಾಡಿ ಆ ರಾಜರು ರಾಜಭಟ್ರಿಗೆ ಹೇಳಿ ಕಳಿಸ್ತಾನಂತೆ. ಅದೇನು ಅಂತಂದರೆ, ನಿನಗೆ ನಮ್ಮ ರಾಜರು ಒಂದು ಕೆಲಸ ಕೊಟ್ಟಿದ್ದಾರೆ, ಅದೇನು ಅಂತಂದರೆ ನೀನು ಈ ಊರನ್ನ ಕಾಯೋ ಸೈನಿಕ ಆಗಿ ಒಂದು ಕೆಲಸ ಕೊಟ್ಟಿದ್ದಾರೆ ತಗೋ ಅಂಥೇಳಿ ಒಂದು ಉಡುಪು ಯಾವುದೋ ಕೊಡ್ತಾರಂತೆ, ಕತ್ತಿ ಕೊಡ್ತಾರಂತೆ, ಕೊಟ್ಬಿಟ್ಟು ಇದನ್ನು ಹಾಕ್ಕೊಂಡು ಕಾಯ್ಬೇಕು ನೀನು ಅಂಥೇಳಿ ಕೊಡ್ತಾರಂತೆ. ಬೇಡ ಅಂತಂದರೆ ಕೇಳಲ್ಲ, ಇದು ರಾಜಾಜ್ಞೆ ಅಂಥೇಳಿ ಹೇಳ್ತಾರಂತೆ. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ, ರಾಜಾಜ್ಞೆನ ಮೀರೋಕ್ಕಾಗತ್ತಾ, ಸರಿ ಅಂಥೇಳಿ ಹಾಕ್ಕೊಳ್ತಾನಂತೆ. ಆ ಬಟ್ಟೆ ಹಾಕ್ಕೊಂಡು ಇನ್ನು ಹೋಗ್ತಾನಂತೆ, ಊರನ್ನು ಕಾಯಬೇಕಲ್ಲ. ಸರಿ ಅಂತ ನಿಂತಾಗ ಒಂದರ ಒಂದು ದಿನ ಆಗುತ್ತೆ, ಎರಡು ದಿನ ಆಗುತ್ತೆ. ಆವಾಗ ಅರ್ಥ ಆಗತ್ತಂತೆ, ಓಹೋ ಈ ಸೈನಿಕನ ಒಂದು ಉದ್ಯೋಗದಲ್ಲಿ ನನಗೆ ದಿನನಿತ್ಯ ದುಡ್ಡು ಕೊಡಲ್ಲ ಇವರು, ಸಂಬ ಅಂದರೆ ಸಂಪಾದನೆ, ಸಂಬಳ.
ಸ್ಯಾಲ್ರಿ ಬರೋದು ನನಗೆ ತಿಂಗಳಾದಮೇಲೆ, ತಿಂಗ್ಳಿಗೆ ಒಂದು ಸತಿ ಕೊಡ್ತಾರೆ. ದಿನನಿತ್ಯ ನಾನೇನು ಮಾಡಬೇಕು, ತಿನ್ನೋಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ಹೇಳಿದಾಗ ಅವನ ಹತ್ರ ಇರುತ್ತಲ್ಲ ಕತ್ತಿ, ಅದನ್ನು ಕೊಟ್ಬಿಡೋಣ, ಮಾರಿಬಿಡೋಣ ಅಂಥೇಳಿ ಕತ್ತಿ ಸಾಣೆ ಹಿಡಿತಾರಲ್ಲ ಅವ್ರ ಹತ್ರ ಹೋಗಿ ಮಾರಿಬಿಡ್ತಾನಂತ ಆ ಕತ್ತಿನ. ಆ ಸಂತೋಷ ಅನ್ನೋನು ತಿನ್ನೋಕ್ಕೇನಾದರೂ ಬೇಕಲ್ಲ ಪಾಪ, ರಾಜನ ಹತ್ರ ಹೋಗಿ ಏನು ಕೇಳೋಕ್ಕೆ ಸಾಧ್ಯ ಅವನು, ನಂಗೆ ತಿನ್ನೋಕ್ಕಿಲ್ಲ ಕೊಡ್ರಿ ಅಂತ. ಅದಕ್ಕೆ ಆ ಕತ್ತಿನ ಮಾರಿಬಿಟ್ಟು ದಿನಕ್ಕಿಷ್ಟು ದುಡ್ಡು ಬರೋ ಥರ ಅವ್ನು ಹೇಗೋ ವ್ಯವಸ್ಥೆ ಮಾಡ್ಕೊಳ್ತಾನೆ. ಒಂದು ತಿಂಗಳ ತನಕ ಏನಾಗಬೇಕೋ ಅಷ್ಟು ಮಾಡ್ಕೊಳ್ತಾನೆ, ಮುಂದಕ್ಕೆ ಮುಂದಿದ್ದು ನೋಡ್ಕೊಳ್ಳೋಣ ಅಂಥೇಳಿ ಉಳಿದಿದ್ದ ಚೂರು ದುಡ್ಡಲ್ಲಿ ಈ ತರಕಾರಿ ಕಟ್ ಮಾಡ್ತಾರಲ್ಲ ಆ ಥರ ಸ್ವಲ್ಪ ಉದ್ದ ಕತ್ತಿನ, ಆದರೆ ಹಿಡಿ ಇರಬೇಕು, ನೋಡೋಕ್ಕೆ ದೂರದಿಂದ ಕತ್ತಿ ಅಂತ ಅನಿಸ್ಬೇಕು, ಆದರೆ ತರಕಾರಿ ಕಟ್ ಮಾಡೋ ಕತ್ತಿ ಅದು, ಅಂದರೆ ಚಾಕು, ಸ್ವಲ್ಪ ದೊಡ್ಡ ಚಾಕು ಆದರೆ ಅದು. ಸರಿ, ಆ ಥರ ಏನೋ ವ್ಯವಸ್ಥೆ ಮಾಡಿಕೊಂಡು ದಿನನಿತ್ಯ ತಿನ್ಕೊಂಡು ಉಣ್ಕೊಂಡು ಹೇಗೋ ಅವನ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದಾನೆ ಅವನು. ಸರಿ, ಮತ್ತೆ ಇನ್ನೊಂದು ಮೂರ್ನಾಲ್ಕು ದಿವಸ ಬಿಟ್ಟು ಮತ್ತೆ ರಾಜ ಬರ್ತಾನಂತೆ. ಬಂದರೆ ಅದೇ ಥರ ಅವನು ಆ ವಾದ್ಯನ ನುಡಿಸ್ತಾ, ಯಾವುದೋ ಒಂದು ವಾದ್ಯ, ಅದು ಯಾವ ವಾದ್ಯ ಅನ್ನೋದು ಕೇಳಿಬಿಡ್ರಿ ದಯವಿಟ್ಟು, ಥರ ವಾದ್ಯ ಯಾವುದೋ ನುಡಿಸ್ತಾ ಅವ್ನು ಹಾಡು ಹೇಳ್ತಾ ಕೂತಿದ್ದಾನೆ ಮತ್ತೆ. ಸರಿಯೋ ರಾಮ, ನಾನು ಎಷ್ಟು ಕಷ್ಟ ಕೊಡಬೇಕು ಅಂದ್ಕೊಂಡ್ರು ಇವನು ಮಾತ್ರ ಖುಷಿಯಾಗೇ ಇದ್ದಾನಲ್ಲ, ಮುಖದಲ್ಲಿ ಒಂಚೂರು ಕೂಡ ದುಃಖ ಕಾಣಿಸ್ತಿಲ್ಲ, ಏನಿಲ್ಲ, ಟೆನ್ಷನ್ ಅನ್ನೋದಿಲ್ಲ, ಏನಪ್ಪ ಇನ್ನೇನಾದರೂ ಮಾಡಬೇಕಲ್ಲ ಇವನಿಗೆ ಅಂತ ಹೇಳಿ ಯೋಚನೆ ಮಾಡಿ ಇನ್ನೊಂದು ಉಪಾಯ ಮಾಡ್ತಾನಂತೆ ಆ ರಾಜ. ಅದೇನು ಅಂತಂದ್ರೆ, ಫೈನಲ್ಲಾಗಿ ಇನ್ನೊಂದು ಪರೀಕ್ಷೆ ಕೊಡಬೇಕು ಆ ಸಂತೋಷ ಅನ್ನೋ ವ್ಯಕ್ತಿಗೆ, ಹೇಗಾದರೂ ಟೆನ್ಷನ್ ನೋಡಬೇಕು ಅವನ ಮುಖದಲ್ಲಿ ಅಂತ ಹೇಳಿ ರಾಜ ಒಂದು ಉಪಾಯ ಹೇಳಿ ಮಾಡಿರ್ತಾನೆ. ಅದೇನು ಅಂತಂದರೆ, ಅವರ ರಾಜ್ಯದಲ್ಲಿ ಒಬ್ಬ ಡಕಾಯಿತ ಅವನು ಐದಾರು ಜನನ ಕೊಲೆ ಮಾಡಿರ್ತಾನೆ. ಅವನನ್ನು ಕತ್ತರಿಸ್ಬೇಕು, ಕುತ್ತಿಗೆ ಕತ್ತರಿಸಿ ಅವನನ್ನು ಸಾಯಿಸ್ಬೇಕು ಇವಾಗ. ಆದರೆ ಆ ಕೆಲಸ ಸಂತೋಷ ಅನ್ನೋ ಸಂತೋಷ ಅನ್ನೋ ವ್ಯಕ್ತಿ ಕೈಲಿ ಮಾಡಿಸ್ಬೇಕು ನೀವು ಅಂಥೇಳಿ ರಾಜಾಜ್ಞೆ ಹೊರಡಿಸಿ ಮಂತ್ರಿನ ಕೆಲವು ಭಟ್ರನ್ನ ಕಳಿಸ್ತಾನೆ ಆ ರಾಜ. ಕಳಿಸ್ಬಿಟ್ಟು ಹೀಗೆ ಅವನೇ ಮಾಡಬೇಕು, ಅವನು ಏನು ಒಪ್ಕೊಳ್ಳಿಲ್ಲ ಅಂತಂದರೂ ನೀವು ನಾ ಹೇಳಿದ್ದೀನಿ ಅಂತ ಹೇಳಿ ಕರ್ಕೊಂಬಂದು ಆ ಕೆಲಸ ಅವನ ಕೈಲೇ ಮಾಡಿಸ್ರಿ ಅಂಥೇಳಿ ಮಾಡ ಹೇಳುತ್ತೆ ಹೇಳಿ ಕಳಿಸ್ತಾರಂತೆ. ಸರಿ, ಈಗ ಮತ್ತೆ ರಾಜಾಜ್ಞೆ ಆಗಿದೆ, ಅವನು ಬರಲೇಬೇಕು, ಬಂದು ಅವನನ್ನು ಕುತ್ತಿಗೆನ ಕತ್ತರಿಸಲೇಬೇಕು ಆ ಸಂತೋಷ ಅನ್ನೋ ವ್ಯಕ್ತಿನೇ ಬಂದು ಕರೆಸ್ತಾರಂತೆ. ಕರೆಸಿ ಹೇಳ್ತಾರಂತೆ ಅಲ್ಲಿ ಆ ವ್ಯಕ್ತಿ ಮುಂದೆ ನಿಲ್ಲಿಸಿ, ಅಲ್ಲ ನಾನು ಯಾವತ್ತೂ ಯಾರನ್ನೂ ಕತ್ತರಿಸಿಲ್ಲ, ರಕ್ತ ನೋಡೇ ಗೊತ್ತಿಲ್ಲ ನನಗೆ, ನನ್ನ ಕೈಲಿ ಈ ಕೆಲಸ ಮಾಡಿಸ್ತೀನಿ ಅಂತಿದ್ದೀರಲ್ಲ ಅಂತಂದರೆ ಕೇಳ್ತಿಲ್ಲ, ರಾಜಾಜ್ಞೆ ಅಂತಿದ್ದಾರೆ. ಸರಿ, ಅವನೊಂದು ಉಪಾಯ ಮಾಡ್ತಾನಂತೆ. ಅದೇನು ಅಂತಂದರೆ ಜೋರಾಗಿ ಕೂಗಿ ಹೇಳ್ತಾನಂತೆ, ದೇವರೇ ಈ ವ್ಯಕ್ತಿ ನಿರ್ದೋಷಿನೇ ಆದರೆ ನಾನು ಕತ್ತಿ ಎತ್ತಿ ಕತ್ತರಿಸ್ಬೇಕಾದ್ರೆ ಇವನು ದೋಷಿ ಆದರೆ ಕತ್ತಿಯಿಂದ ಕಟ್ಟಾಗ್ಬಿಡಲಿ, ಕತ್ತರಿಸಿ ಹೋಗಲಿ, ಕುತ್ತಿಗೆ ಬೇರೆ ಆಗಿ ಅವ್ನು ಸತ್ತು ಹೋಗಲಿ. ಇವನು ನಿರ್ದೋಷಿ ಆದರೆ ತರಕಾರಿ ಕಟ್ ಮಾಡೋ ಅಂಥ ಚಾಕು ಆಗಬೇಕದು, ನೀನೇ ಹೇಳಪ್ಪ ನನಗೆ ಅಂಥೇಳಿ ಕತ್ತಿ ಏನೋ ತೆಗಿತಾನಂತ. ಅವರೆಲ್ಲ ಹಿಡಿ ನೋಡ್ತಿದ್ದಾರಷ್ಟೆ, ಗಮನಿಸ್ಲಿಲ್ಲ. ಹೀಗೆ ನೋಡಿ ದೇವರೇ ಅಂತ ಹೀಗೆ ತೆಗಿತಾನಂತೆ, ತೆಗೆದ್ರೆ ಅದು ಚಾಕು ಥರ ಆಗಿಬಿಡತ್ತಂತೆ. ಅಂದರೆ ಇವನು ನಿರ್ದೋಷಿನೇ, ದೋಷಿ ಅಲ್ವೇ ಅಲ್ಲ ಅಂಥೇಳಿ ಎಲ್ಲ ಪ್ರಜೆಗಳು ಕೂಗು ಕೂಗಿ ಹೇಳ್ತಾರಂತೆ. ನೋಡಿ ದೇವರೇ ಅಂತ ಹೇಳ್ದ, ಇವನು ದೋಷಿ ಆದರೆ ಕತ್ತಿಯಾಗೇ ಇರಬೇಕು, ಇಲ್ಲ ಅಂದರೆ ತರಕಾರಿ ಕಟ್ ಮಾಡೋ ಅಂಥ ಅಂದರೆ ತರಕಾರಿ ಕತ್ತರಿಸೋ ಅಂಥ ಚಾಕು ಆಗಬೇಕು ಅಂತ ಹೇಳ್ದ. ಚಾಕು ಆಗಿದೆ ಈಗ, ಹಾಗಾದರೆ ಇವನು ದೋಷಿ ಅಲ್ವೇ ಅಲ್ಲ ಅಂಥೇಳಿ ಎಲ್ಲರೂ ಕೂಗಿ ಹೇಳ್ತಾರಂತೆ. ಈ ರಾಜನ ಹತ್ರನೂ ಬಂದು ಇದೇ ಥರ ಸುದ್ದಿ ತಿಳಿಸ್ತಾರಂತೆ. ತಿಳಿಸಿದಾಗ ಅಲ್ಲಿ ಮಂತ್ರಿ ಮತ್ತು ವಿಚಾರ ಮಾಡಿದ, ಅಂದರೆ ಅಲ್ಲೆಲ್ಲ ಎನ್ಕ್ವೈರಿ ಮಾಡ್ತಾರಲ್ಲ ಇವನು ದೋಷಿನ ಇಲ್ವಾ ಅಂಥೇಳಿ, ಎಲ್ಲರೂ ಬಂದು ಇಬ್ಬರು ಮೂರು ಜನ ಆಸ್ಥಾನ ದೊಡ್ಡ ದೊಡ್ಡ ಅಂದರೆ ಮಂತ್ರಿ ಇನ್ನೂ ಎಷ್ಟೊಂದು ಜನ ಇರ್ತಾರಲ್ಲ ಅಲ್ಲಿ ಆಸ್ಥಾನದಲ್ಲಿ ಸೇವೆಗೆ ಅಂಥೇಳಿ, ರಾಜನ ಅಂದರೆ ರಾಜನ ಆಸ್ಥಾನದಲ್ಲಿ ಮಂತ್ರಿ, ಸೇನಾಧಿಪತಿ ಈ ಥರ ಎಷ್ಟೋ ಜನ ಇರ್ತಾರಲ್ಲ, ಆ ಥರ ಒಂದು ಇಬ್ಬರು ಮೂರು ಜನನೂ ಹೇಳ್ತಾರಂತ ಅವ್ನು ದೋಷಿನೇ ಅಂತ. ಆದರೆ ಪ್ರಜೆಗಳು ಒಪ್ಕೊಳ್ತಲ್ಲ, ಇವನ ಮಾತು ಮೇಲೆ ನಂಬಿಕೆ ಜಾಸ್ತಿ. ಅವನು ಅಷ್ಟು ಜೋರಾಗಿ ಹೇಳಿರ್ತಾನೆ, ಇವನು ಮಹಾ ಮೇಧಾವಿ, ದೈವಭಕ್ತ ಅಂಥೇಳಿ ಎಲ್ಲರೂ ಕೂಗಿ ಹೇಳ್ತಾರಂತೆ. ಕೆಲವ್ರಿಗಷ್ಟೇ ಗೊತ್ತು ಇವನೊಬ್ಬ ಕಲಾಯಿ ಹಾಕೋ ವ್ಯಕ್ತಿ ಅಂಥೇಳಿ, ಆದರೆ ಇವನು ಇಷ್ಟು ಭಕ್ತ ಅಂತ ಗೊತ್ತಿರಲಿಲ್ಲ ಅಂಥೇಳಿ ಮಾತಾಡೋಕ್ಕೆ ಪ್ರಾರಂಭ ಮಾಡ್ತಾರಂತೆ. ಆಮೇಲೆ ಆ ರಾಜ ಈ ಸಂತೋಷ ಅನ್ನೋ ವ್ಯಕ್ತಿನ ಕರೆಸ್ಬಿಟ್ಟು ಕೇಳ್ತಾರಂತೆ ಏನಾಯಿತು ಅಂಥೇಳಿ. ಆವಾಗ ನಡೆದ ನಡೆದ ಒಂದು ಸಂಗತಿ ಏನಿತ್ತು ಎಲ್ಲ ಅದನ್ನು ತಿಳಿಸಿ ಹೇಳ್ತಾನಂತೆ ವಿವರವಾಗಿ ರಾಜಂಗೆ. ನಗು ಬರುತ್ತಂತೆ, ಖುಷಿನೂ ಆಗತ್ತಂತೆ. ಸರಿ ಆಯಿತು ಬಿಡಪ್ಪ ಅಂಥೇಳಿ ಅವನ್ನೇನು ಕತ್ತರಿಸ್ಬೇಕು ಅಂತ ಹೇಳಿ ಆಜ್ಞೆ ಹೊರಡಿಸಿರ್ತಾರಲ್ಲ ರಾಜ, ಇನ್ನು ಪ್ರಜೆಗಳು ಗಲಾಟೆ ಮಾಡ್ತಾರೆ. ಹಾಗಾಗಿ ಅವನು ಕಡೆ ತನಕ, ಅವನು ಸಾಯೋ ತನಕ ಒಂದು ಕಾರಾಗೃಹದಲ್ಲೇ ಇರಬೇಕು ಅಂಥೇಳಿ ಒಂದು ಆದೇಶ ಹೊರಡಿಸಿ ಅವನ ಕಾರಾಗೃಹದಲ್ಲೇ ಇಟ್ಬಿಡ್ತಾರಂತೆ. ಇನ್ನು ಇವನಿಗೆ ನೀನು ಆಯ್ತಪ್ಪ ನಿನ್ನ ಅಂದರೆ ಅವ್ನಿಗೆ ಗೊತ್ತಾಗುತ್ತಂತೆ ರಾಜಂಗೆ, ಇವನಿಗೆ ಎಷ್ಟೇ ಕಷ್ಟ ಕೊಡು, ಯಾವುದೋ ಒಂದು ಉಪಾಯ ಮಾಡಿ ಅವ್ನು ಪಾರಾಗ್ತಾನೆ, ನಾವು ಇವನ ನೆಮ್ಮದಿನ ಹಾಳು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ಗೊತ್ತಾಗತ್ತಂತೆ ರಾಜಂಗೆ. ಆಯ್ತಪ್ಪ ನೀನು ಹೋಗಿನ್ನ, ನಿಂಗೇನಾದರೂ ಕೊಡಬೇಕಾ, ನಂಗೆ ಖುಷಿಯಾಗಿದೆ, ನಿನ್ನ ಒಂದು ಮನಸ್ಥಿತಿ, ನಿನ್ನ ಒಂದು ಗುಣ ನನಗಿಷ್ಟ ಆಯಿತು, ಏನಾದರೂ ಕೊಡಲಾ ನಿನಗೆ ಅಂತ ಕೇಳಿದಾಗ, ನನಗೇನೂ ಬೇಡ, ನನಗೇನಿದೆ ಅದರಲ್ಲೇ ನಾನು ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನಂಗೆ ನೀವೇನೂ ಕೊಡಬೇಡ್ರಿ ಅಂತಲೇ ಹೇಳ್ತಾನಂತ ಆ ವ್ಯಕ್ತಿ. ನೋಡ್ರಿ, ರಾಜ ಆ ಕ್ಷಣಕ್ಕೆ ಅವನೇನಾದರೂ ಕೇಳಿದ್ದಿದ್ರೆ ಖಂಡಿತ ಕೊಟ್ಬಿಡ್ತಿದ್ರೇನೋ ರಾಜರು, ರಾಜ. ಆದರೆ ಅವನೇನೂ ಕೇಳಲಿಲ್ಲ, ನನಗೇನೂ ಬೇಡ, ಇರೋದ್ರಲ್ಲೇ ತೃಪ್ತಿಯಾಗಿದ್ದೀನಿ ಅಂತ ಹೇಳ್ದ, ಮನೆಗೆ ಹೊರಟ.
ಅಷ್ಟೆ. ಆಮೇಲೆ ಆಯಿತು, ನೀನು ಹೇಗಿದೆಯೋ ಹಾಗೆ ಇರಪ್ಪ ಅಂಥೇಳಿ ರಾಜನು ಕಳಿಸ್ಬಿಡ್ತಾನಂತ ಆ ವ್ಯಕ್ತಿನ. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ದುಡ್ಡನ್ನ ಕಳ್ಳತನ ಮಾಡಬಹುದು, ಇನ್ಯಾವುದೇ ವಸ್ತುಗಳಿದ್ದರೂ ವ್ಯಾಲ್ಯೂಬಲ್ ಥಿಂಗ್ಸ್ ಇದ್ದರೂ ಕಳ್ಳತನ ಮಾಡೋಕ್ಕೆ ಸಾಧ್ಯತೆಗಳಿದೆ, ಕಳ್ಳತನ ಮಾಡ್ತಾರೆ ಕೂಡ. ಅಂದರೆ ಅವಕಾಶ ಇದ್ದರೆ ಕಳ್ಳತನ ಮಾಡ್ತಾರಲ್ಲ ದುರಾಸೆ ಇದ್ದವರು. ಆದರೆ ನಮ್ಮಲ್ಲಿರೋ ವಿದ್ಯೆ ಒಂದು, ಆಮೇಲೆ ನಮ್ಮ ಒಂದು ಆಲೋಚನಾ ಶಕ್ತಿ ಯಾವ ಕಾರಣಕ್ಕೂ, ಆಮೇಲೆ ನಮ್ಮಲ್ಲಿ ನಾವೇನಾದರೂ ನೆಮ್ಮದಿಯಾಗಿದ್ದರೆ ಆ ನೆಮ್ಮದಿನ, ನಮ್ಮಲ್ಲಿರೋ ಆನಂದನ ಯಾರೂ ಕಳ್ಳತನ ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವಿಷ್ಟೇ ಅಂದ್ಕೊಳ್ಬೇಕು, ನಮಗೇನಿದೆ ಅದರಲ್ಲೇ ಸಂತೋಷವಾಗಿ ಇರಬೇಕು ಅಷ್ಟೇ ಆಗಲಿ. ದುರಾಸೆಗೆ ಬಿದ್ದು ನಾವು ಅದನ್ನು ತಗೊಳ್ಬೇಕು, ಇದನ್ನು ತಗೊಳ್ಬೇಕು, ಅನಾವಶ್ಯಕ ಅವಶ್ಯಕತೆ ಇಲ್ಲದೇ ಇರೋ ವಸ್ತುಗಳಿಗೆ ಆಸೆ ಪಡಬೇಡ್ರಿ. ನಮಗೇನಿದೆ ಅದರಲ್ಲೇ ಸಂತೋಷ ಪಡೋಣ, ಅದರಲ್ಲೇ ಸಂತೋಷವಾಗಿರೋಣ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.